ಉಪರಾಷ್ಟ್ರಪತಿ ಚುನಾವಣೆಗೆ INDIA ಒಕ್ಕೂಟದ ಅಭ್ಯರ್ಥಿಯನ್ನ ಪ್ರಕಟ ಮಾಡಲಾಗಿದೆ. INDIA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸುದರ್ಶನ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಸುದರ್ಶನ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಿರುವಂಥದ್ದು. ಇವರ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ b sudarshan reddy ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಆಗಿದ್ರು. NDAಯಿಂದ ಅಭ್ಯರ್ಥಿಯಾಗಿರುವಂಥದ್ದು cp Radhakrishnan. ನಿನ್ನೆ ತಾನೇ NDA ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಾಗಿತ್ತು. cp Radhakrishnan ಅವರನ್ನ NDA ಅಭ್ಯರ್ಥಿ ಅಂತ ಅನೌನ್ಸ್ ಮಾಡಲಾಗಿತ್ತು. ಇದೀಗ ಇಂಡಿಯಾ ಮೈತ್ರಿಕೂಟದಿಂದಲೂ ಕೂಡ ಅನೌನ್ಸ್ ಮಾಡಲಾಗಿದೆ. ಮಹಾರಾಷ್ಟ್ರ ರಾಜ್ಯಪಾಲ cp Radhakrishnan September 9ರಂದು ಉಪರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ಇದೆ. ಧನ್ಕರ್ ರಾಜೀನಾಮೆಯಿಂದ ತೆರವಾಗಿರುವಂತಹ ಉಪರಾಷ್ಟ್ರಪತಿ ಸ್ಥಾನ ಈಗ ಇಂಡಿಯಾ ಮೈತ್ರಿಕೂಟದಿಂದ ಆಯ್ಕೆ ಮಾಡಿದಾರಲ್ಲ b sudarshan reddy, ಇವ್ರ ಹಿನ್ನೆಲೆ ಏನು, ಇವ್ರು ಯಾರು, ಇವರನ್ನೇ ಯಾಕೆ ಆಯ್ಕೆ ಮಾಡಿದ್ರು? ರೇಸ್ನಲ್ಲಿ ಅನೇಕರು ಇದ್ರು, ಅನೇಕರ ಹೆಸರು ಕೇಳಿ ಬಂದಿತ್ತು, ಆದರೂ ಕೂಡ ಇವರನ್ನೇ ಆಯ್ಕೆ ಮಾಡಿದ್ ಯಾಕೆ, ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡಿದ್ರು ಅನ್ನೋದು ಸಹಜವಾಗಿ ಪ್ರಶ್ನೆ ಇರುತ್ತೆ. ಕ್ವಿಕ್ ಆಗಿ ಇವರ ಹಿನ್ನೆಲೆ ನೋಡೋದಾದ್ರೆ b sudarshan reddy ಅವರು ಸುಪ್ರೀಂ ಕೋರ್ಟ್ನ ನಿವೃತ್ತ ಜಡ್ಜು. 2007ರಿಂದ 11ರವರೆಗೆ ಇವರು ಸುಪ್ರೀಂ ಕೋರ್ಟ್ನ ಜಡ್ಜಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇನ್ನು 2005ರಲ್ಲಿ ಗುಜರಾತ್ ಹೈಕೋರ್ಟ್ CJ ಕೂಡ ಆಗಿದ್ರು. ಗುವಾಹಟಿ ಗೋವಾದ ಮೊದಲ ಲೋಕಾಯುಕ್ತ b sudarshan reddy ಅನ್ನುವಂಥ ಹೆಗ್ಗಳಿಕೆ ಕೂಡ ಇವರಿಗಿದೆ. ಸೊ ಈ ಕಾರಣಕ್ಕಾಗಿ ಅನುಭವ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ, ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇವರನ್ನ ಆಯ್ಕೆ ಮಾಡಲಾಗಿದೆ. b sudarshan reddy ಅವರನ್ನ ಇದೀಗ ಆಯ್ಕೆ ಮಾಡಿ ಅಧಿಕೃತವಾಗಿ ಅನೌನ್ಸನ್ನು ಕೂಡ ಮಾಡಲಾಗಿದೆ.